ಸದಾ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಹುಟ್ಟು ಹೋರಾಟ ಜನಪರ ಕೆಲಸಗಳ ಮೂಲಕ ಚಿರಪರಿಚಿತರಾಗಿರುವ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ನಿವಾಸಿ ಶ್ರೀ ವೀರೇಶ್ ಸಜ್ಜನರವರು. ಹೌದು ವೀಕ್ಷಕರ, ಮೂಲತಃ ಕೃಷಿ ಕುಟುಂಬದಲ್ಲಿ ಜನಿಸಿದ ಇವರು ತಂದೆ ಬಸವರಾಜ ಸಜ್ಜನ್, ತಾಯಿ ಶಕುಂತಲಾ ಸಜ್ಜನರವರ ಎರಡನೆಯ ಮಗನಾಗಿ ಇಪ್ಪತ್ತು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜನಿಸಿದ ಇವರು ತುಂಬಾ ಸರಳ ಸಜ್ಜನಿಕೆಯ ವ್ಯಕ್ತಿ, ಸದಾ ನಗುಮುಖದ ಒಡೆಯ, ಜನರ ಸೇವೆಗೆ ಜನಾರ್ದನ ಸೇವೆ ಎನ್ನುತ್ತಿರುವ ಇವರು ಎಲ್ ಎಲ್ ಬಿ ಪದವೀಧರರು. ಇವರು ಎರಡು ಸಾವಿರದ ಇಸವಿಯಲ್ಲಿ ಭಗತ್ ಸಿಂಗ್ ಯುವಕ ಸಂಘವನ್ನ ಬೆಟಗೇರಿ ಗ್ರಾಮದಲ್ಲಿ ಹುಟ್ಟು ಹಾಕಿ ಸಮಾಜದ ಕೆಲಸಗಳನ್ನು ಮಾಡಲು ಮುಂದಾದರು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸದಸ್ಯರನ್ನ ಒಳಗೊಂಡ ನಿಸ್ವಾರ್ಥದಿಂದ ಸೇವೆ ಸಲ್ಲಿಸುತ್ತಿರುವ ಸಂಘ ಇದಾಗಿದೆ. ಈ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಇವರು. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ದಾರೆ ಹಾಗೂ ನಿರಂತರ ಊರಿನ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದಾರೆ. ಪ್ರಮುಖವಾಗಿ ರೈತರ ಗ್ರಾಮದವರ ಬಹುದಿನಗಳ ಕನಸಾಗಿದ್ದ ಏತ ನೀರಾವರಿ ಹೋರಾಟದಲ್ಲಿ ತಾವೇ ಮುಂದಾಳತ್ವವನ್ನು ವಹಿಸಿಕೊಂಡು ಹೋರಾಟವನ್ನ ಯಶಸ್ವಿಗೊಳಿಸಿದ್ದಾರೆ. ಈಗಾಗಲೇ ಏತ ನೀರಾವರಿಯ ಕಾಮಗಾರಿ ತ್ವರಿತಗತಿಯಲ್ಲಿ ಆರಂಭವಾಗಿ ಈಗ ಒಂದು ಹಂತಕ್ಕೆ ಬಂದು ತಲುಪಿರುವಂಥದ್ದು. ತಾವು ಕಂಡ ಕನಸಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಕ್ಷೇತರ ತಾಲೂಕು ಪಂಚಾಯತ್ ಸದಸ್ಯರಾಗಿ ಸಹ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದೇ ರೀತಿ ಪ್ರಸ್ತುತ ಕೊಪ್ಪಳ ತಾಲೂಕು ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಸಹ ಪ್ರಸ್ತುತ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಎನ್ನುವಂಥದ್ದು. ಗ್ರಾಮದ ಯಾವುದೇ ಜಾತ್ರೆ, ಹಬ್ಬ ಹರಿದಿನಗಳಿದ್ದರೆ ತಾವು ಮುಂದೆ ನಿಂತು ಆ ಕಾರ್ಯಕ್ರಮಗಳನ್ನು ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಡ್ತಾ ಇರುವಂಥದ್ದು. ಅದೇ ರೀತಿ ಪ್ರತಿ ವರ್ಷವೂ ಬೆಟಗೇರಿ ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿ ತಮ್ಮ ಭಗತ್ ಸಿಂಗ್ ಯುವಕ ಸಂಘದ ವತಿಯಿಂದ ರೆಡ್ ಕ್ರಾಸ್ ಸಂಸ್ಥೆ ಸಹಭಾಗಿತ್ವದಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡುವುದರ ಮೂಲಕ ಹಾಗೂ ಜನರಿಂದ ರಕ್ತದಾನವನ್ನ ಮಾಡಿಸುವುದರ ಮೂಲಕ ಮನೆ ಮಾತಾಗಿದ್ದಾರೆ. ಯಾವುದೇ ಜಾತಿ ಭೇದ ಎನ್ನದೆ ಸರ್ವ ಸಮುದಾಯಗಳ ನೆಚ್ಚಿನ ನಾಯಕರಾಗಿ ವೀರೇಶ್ ಸಜ್ಜನರವರು ಸದ್ಯ ಸುದ್ದಿಯಲ್ಲಿದ್ದಾರೆ. ಹಾಗೂ ಧರ್ಮಸ್ಥಳ ಸಂಘದ ಸಹಭಾಗಿತ್ವದಲ್ಲಿ ತಮ್ಮ ಭಗತ್ ಸಿಂಗ್ ಯುವಕ ಸಂಘದಿಂದ ಕೆರೆ ಹೂಳೆತ್ತುವ ಸಮಾಜ ಸೇವಾ ಕಾರ್ಯವನ್ನು ಸಹ ಮಾಡಿದ್ದಾರೆ. ಬೆಟಗೇರಿಯಿಂದ ಕೊಪ್ಪಳಕ್ಕೆ ಸಂಚರಿಸುವಂತ ರಸ್ತೆ ದುರಸ್ತಿಗೆ ಒತ್ತಾಯಿಸಿ ರಸ್ತೆ ಕಾಮಗಾರಿಯನ್ನ ತಮ್ಮ ಮುಂದಾಳತ್ವದಲ್ಲಿ ಸಹ ಮಾಡಿ ವಾಹನ ಸವಾರರಿಗೆ, ಗ್ರಾಮದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇದಲ್ಲದೆ ಹತ್ತಾರು ಸಮಾಜಮುಖಿ ಕಾರ್ಯಗಳನ್ನ ಮಾಡಿ ಜನರ ನೆಚ್ಚಿನ ನಾಯಕ ಎನಿಸಿಕೊಂಡಿದ್ದಾರೆ ವೀರೇಶ್ ಸಜ್ಜನ್ ರವರು. ಮೂಲತಃ ಕೃಷಿ ಕುಟುಂಬದವರಾಗಿರೋದ್ರಿಂದ ತಮ್ಮದೇ ಆದ ಜಮೀನಿನಲ್ಲಿ ಆರು ಎಕರೆದಷ್ಟು ದಾಳಿಂಬೆ, ಎರಡು ಎಕರೆದಷ್ಟು ತೆಂಗು, ಹೀಗೆ ಅನೇಕ ಬೆಳೆಗಳನ್ನ ಬೆಳೆಯುತ್ತಿದ್ದಾರೆ. ಹಾಗೂ ಇವರದೇ ಆದ ಅಭಿಮಾನಿ ಬಳಗವೂ ಸಹ ಇದೆ. ಮುಂದಿನ ದಿನಮಾನಗಳಲ್ಲಿ ಒಬ್ಬ ಜನನಾಯಕರಾಗಿ ಅವರು ಕಂಡ ಕನಸಿನಂತೆ ಒಬ್ಬ ನಾಯಕರಾಗಿ ಬರಲಿ ಅಂತ ಅವರ ಅಭಿಮಾನಿಗಳು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಸಾಧನೆಯ ಹಾದಿಯಲ್ಲಿ ಶ್ರೀ ವೀರೇಶ್ ಸಜ್ಜನ್ ರವರು.